ಅನಾವರಣ ಮಾಡೋದಕ್ಕೆ ಈ ಸಂವಿಧಾನದಡಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ, ಅದ್ರ ಮೇಲೆ ಪ್ರಮಾಣ ಮಾಡಿ ನಾವೆಲ್ಲಾ ಜಾತಿ ಜನಾಂಗವನ್ನು ಒಟ್ಟಿಗೆ ತಗೊಂಡು ಹೋಗ್ತೀವಿ ಅಂತ ಹೇಳಿದಂತ ಈ ಎಂ.ಸಿ. ಸುಧಾಕರ್ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ಅನಾವರಣ ಮಾಡಕ್ ಹೋದಂತ ಸಂದರ್ಭದಲ್ಲಿ ಸುಮಾರು 200 ಜನ ಪೊಲೀಸರನ್ನ ಅಲ್ಲಿ ಕಾವಲು ಹಾಕಿ ಅದನ್ನ ಅನಾವರಣ ಮಾಡ್ಕೂಡ್ದು ಅಂತೇಳಿ ತಡೆದಿರ್ತಕ್ಕಂಥವ್ರು ನೋಡಿದ್ರೆ ಇವರು ಎಂತ ಸಂವಿಧಾನ ವಿರೋಧಿ ಅಂತ ಹೇಳ್ಬಿಟ್ಟು ಹೇಳಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇವರೆಲ್ಲ ಡಿಸಿ ಅವರಿಂದ ಹಿಡಿದು, ಎಸ್ಪಿ ಅವರಿಂದ ಹಿಡಿದು, ಈ ಪೊಲೀಸ್ ಇಲಾಖೆ ಪ್ರತಿಯೊಂದು ಇಲಾಖೆಯವರು ಈ ಕಾಂಗ್ರೆಸ್ ಪಕ್ಷದ ಗುಲಾಮರಾಗಿದ್ದಾರೆ. ಮಾಡ್ತಾ ಇದ್ದೀರಾ ನಾವು ಅಂತ ಕೇಳಿದೆ ನಾನು. ಯಾಕೆ ಈ ತರ ದ್ವೇಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅಂತ ಹೇಳಿ ನಾನು ಇತಿಹಾಸ ತಿಳ್ಕೊಂಡಾಗ ಎಂ.ಸಿ. ಸುಧಾಕರ್ ಅವರು ಅವ್ರ ತಂದೆ ಅವ್ರ ತಾತನ ಕಾಲದಿಂದನೂ ಇಡೀ ಚಿಂತಾಮಣಿ ತಾಲೂಕಲ್ಲಿ ಒಂದೇ ಒಂದು ಅಂಬೇಡ್ಕರ್ ಪ್ರತಿಮೆಯನ್ನ ಅನಾವರಣ ಮಾಡೋದಕ್ಕೆ ಇದುವರೆಗೂ ಬಿಟ್ಟಿಲ್ಲ ಅಂತ ಹೇಳಿ ಸತ್ಯಾಂಶ ಗೊತ್ತಾಯ್ತು. ಇಲ್ಲಿ ಅನೇಕ ದಲಿತ ಪರ ಸಂಘಟನೆಗಳವರು ಅವ್ರ ಬಗ್ಗೆ ಹಿಡಿಯಕ್ ಹೋಗ್ತಾ ಇದಾರೆ. ಅವನು ಯಾರ ಇದ್ದಾನೆ, ಅವನ ಏನು ಅವನ ಹೆಸರು ಏನ, ಅವನ ಹೆಸರು ಹೇಳಕ್ಕೂ ನನ್ಗೆ ನಾಚಿಕೆ ಆತೈತೆ. ಅವನು ಏ ನಿನ್ ತಾಕತ್ತಿದ್ರೆ ಬಂದು ಇಲ್ಲಿ ಪ್ರತಿಮೆನ ಅನಾವರಣ ಮಾಡಿ ಅಂತ ಚಾಲೆಂಜ್ ಮಾಡಿದಾನೆ. ಅಲ್ಲಿಂದ ಬಂದು ಅಂಬೇಡ್ಕರ್ ಅಭಿಮಾನಿ ಇಲ್ಲಿ ಪ್ರತಿಮೆಯನ್ನ ಅನಾವರಣ ಮಾಡ್ಬಿಟ್ಟು ಹೋಗಿದ್ದಾನೆ. ಅವನು ಗೆದ್ದಿದ್ದಾನೆ, ಇವನು ಸೋತಿದ್ದಾನೆ. ತದನಂತರ ಇವರು ಬೆಳಗ್ಗಿಂದ ಸಂಜೆವರೆಗೂ ಅಂಬೇಡ್ಕರ್ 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 ಅಂತ ಹೇಳ್ತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವರು, ನಾನು ಅಹಿಂದ ನಾಯಕನು ಅಂತ ಹೇಳ್ತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವರು ಇವತ್ತು ಅಂಬೇಡ್ಕರ್ ಪ್ರತಿಮೆಯನ್ನ ಅನಾವರಣ ಮಾಡ್ಬೇಕಂದ್ರೆ ಈ ಕೆಲ್ಸಕ್ಕೆ ಬರ್ದಿದ್ದ ನಾಲಾಯಕ್ ಜಿಲ್ಲಾಧಿಕಾರಿ ಇವತ್ತು ಸಚಿವರ ಗುಲಾಮರಾಗಿ ನಡ್ಕೊಂಡು ಇವತ್ತು ಅಂಬೇಡ್ಕರ್ ಪ್ರತಿಮೆಯನ್ನ ಅನಾವರಣ ಮಾಡದೇ ಇರ್ತಕ್ಕಂಥ ರೀತಿಯಲ್ಲಿ ಯಾವುದೋ ಒಂದು ಗಲೀಜ್ ಬಟ್ಟೆಯಲ್ಲಿ ಸುತ್ತಿ ಇಟ್ಟಿರ್ತಕ್ಕಂಥ ನೋಡಿದೆ. ಆ ಡಿಸಿನ ಡಿಸಿ ಕೆಲಸ ಮಾಡೋದಕ್ಕೆ ನಾಲಾಯಕು. ಅದಕ್ಕೋಸ್ಕರ ನಾವು ಯಾವ ದೇಶದಲ್ಲಿದ್ರಿ? ನಾವು ಭಾರತ ದೇಶದಲ್ಲಿದ್ದೀರಾ, ಪಾಕಿಸ್ತಾನದಲ್ಲಿದ್ದೀರಾ? ಇಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಒಂದು ಕೈವಾರ ತಾತ ಇನ್ನು ಭಜನೆ ಮಾಡ್ಬೇಕಂದ್ರೂ ಇವ್ರ ಪರ್ಮಿಷನ್ ಬೇಕು, ಒಂದು ಮೈಕ್ ಹಾಕ್ಬೇಕಂದ್ರೂ ಇವ್ರ ಪರ್ಮಿಷನ್ ಬೇಕು, ಒಂದು ಶ್ರೀರಾಮನ ಫ್ಲೆಕ್ಸ್ ಹಾಕ್ಬೇಕಂದ್ರೂ ಇವ್ರ ಪರ್ಮಿಷನ್ ಬೇಕು. ಅದೇ ಟಿಪ್ಪು ಸುಲ್ತಾನು, ಮೊಹಮ್ಮದ್ ಗಜನಿ ಇವ್ರದೆಲ್ಲ ಫ್ಲೆಕ್ಸ್ ಹಾಕೋ ಯಾವುದೇ ರೀತಿಯಾದಂತ ಪರ್ಮಿಷನ್ ಬೇಕಾಗಿಲ್ಲ. ಈ ಭಾರತ ದೇಶದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಡಿಯಲ್ಲಿ ನಡೀತಾ ಇಲ್ಲ.
ಇಲ್ಲಿ ಕಾನೂನು ಶಿಯಾ ಕಾನೂನು ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, MC Sudhakar ಅವರೇ, ನೀವು ದಲಿತರ ಪರವಾಗಿರ್ತೀರಿ ಅಂತ ಏನೋ ತಿಳ್ಕೊಂಡಿದ್ದೆ ನಾನು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಜೊತೆಲಿರ್ತಕ್ಕಂಥ ದಲಿತ ಲೀಡರ್ಗಳನ್ನ ನೀವು ನಡ್ಸ್ಕೊಂತ ಇರ್ತಕ್ಕಂಥ ರೀತಿ, ದಲಿತರನ್ನ ದಲಿತರ ಮೇಲೆನೆ ಎತ್ತು ಕಟ್ತಾ ಇರ್ತಕ್ಕಂಥ ರೀತಿ ನೋಡಿದಾಗ ನೀವು ಯಾವ ರೀತಿ ಇಲ್ಲಿ ರಾಜಭಾರ ಮಾಡಿದಿರಿ ಅಂತ ಹೇಳಿ ಮೇಲ್ನೋಟಕ್ಕೆಲ್ಲ ನಾವೆಲ್ಲ ಹೋರಾಟಕ್ಕೆ ಹೋದಂತ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯವರು ರಕ್ಷಣೆ ಕೊಡ್ಬೇಕಾಗಿರ್ತಕ್ಕಂಥದ್ದು. ಈ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ವೆಹಿಕಲ್ಸ್ ಬರುತ್ತೆ, ಅದು ಏನಾದ್ರು ಆಕ್ಸಿಡೆಂಟ್ ಆಗುತ್ತೆ, ಅದಕ್ಕೆ ರಕ್ಷಣೆ ಕೊಡ್ಬೇಕಾಗಿರ್ತಕ್ಕಂಥದ್ದು ಇಲಾಖೆ ಕೆಲಸ. ಆದ್ರೆ ಇಲ್ಲಿ ಪಾಪ ಒಂದಿಬ್ಬರು ಪೊಲೀಸರು ಕಳ್ಸಿದ್ದಾರೆ ಟೂ ವೀಲರ್ ಅಲ್ಲಿ. ಇನ್ನ ಉಳಿದಂತವರೆಲ್ಲ ಆರಾಮಾಗಿ, ಸಚಿವರು ಹೇಳಿದ್ರಂತೆ ನೀವು ಯಾರು ಹೋಗ್ಬೇಡಿ ಅಂತ ಹೇಳಿ. ಅದಕ್ಕೆ ಪೊಲೀಸ್ ಇಲಾಖೆಯವರು ನಮ್ಮ ಹತ್ರ ಹೇಳಿದ್ರು, ಹಿಂಗ್ ಹೇಳಿದಾರೆ, ನೀವ್ ಯಾರಾದ್ರೂ ಅವ್ರ ರಕ್ಷಣೆಗೆ ಏನಾದ್ರು ಹೋದ್ರೆ, ಅವ್ರ ಜೊತೆಯಲ್ಲಿ ಏನಾದ್ರು ಹೋದ್ರೆ ನಿಮ್ಮನ್ನ ಟ್ರಾನ್ಸ್ಫರ್ ಮಾಡಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ನನಗೆ ಹೇಳಿದ್ರು. ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ನಾವು ಏನು.